ವೀಣೆ ದೊರೆಸ್ವಾಮಿ ಅಯ್ಯಂಗಾರ್. ಜನನ ಸಾವಿರದ ಒಂಬೈನೂರ ಇಪ್ಪತ್ತು. ಸ್ಥಳ ಹಾಸನ ಜಿಲ್ಲೆ ದೊಡ್ಡಗದ್ದುವಳ್ಳಿ. ತಂದೆ ತಾಯಿ ವೆಂಕಟೇಶ ಅಯ್ಯಂಗಾರ್ ಮತ್ತು ಶೃಂಗಾರಮ್ಮ. ಪತ್ನಿ ಶಾರದಮ್ಮ. ಮಕ್ಕಳು ಪುತ್ರ ವೈಣಿಕ ವಿದ್ವಾನ್ ಡಿ ಬಾಲಕೃಷ್ಣ, ಪುತ್ರಿ ವಿಜಯ. ಕಾರ್ಯಕ್ಷೇತ್ರ ಸಂಗೀತ, ವೀಣಾವಾದಕರು. ಮೈಸೂರಿನ ವೀಣೆಗೆ ಕರ್ನಾಟಕ ಸಂಗೀತದಲ್ಲಿ ಮಹತ್ವದ ಸ್ಥಾನವಿದ್ದು, ಅದು ಹಲವಾರು ಪರಿಣಿತರನ್ನು ಸಂಗೀತ ಲೋಕಕ್ಕೆ ನೀಡಿದೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಚಿಕ್ಕ ವಯಸ್ಸಿನಲ್ಲಿಯೇ ಸಂಗೀತ ಮತ್ತು ವೀಣಾವಾದನದಲ್ಲಿ ಅಪಾರ ಆಸಕ್ತಿ ಹೊಂದಿದ್ದವರು ಡಾಕ್ಟರ್ ವಿ ದೊರೆಸ್ವಾಮಿ ಅಯ್ಯಂಗಾರ್. ಅಂದರೆ ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಎನ್ನುವಷ್ಟು ಪ್ರಖ್ಯಾತಿ ಪಡೆದರು. ದೇಶ ವಿದೇಶಗಳಲ್ಲಿ ಕನ್ನಡದ ಕೀರ್ತಿ ಪತಾಕೆ ಹಾರಿಸಿದ ಹೆಮ್ಮೆಯ ಸಂಗೀತ ಸಾಧಕರು. ಬಾಲ್ಯ ಮತ್ತು ಶಿಕ್ಷಣ. ಹುಟ್ಟೂರು ಹಾಸನ ಜಿಲ್ಲೆಯಾದರೂ ಬೆಳೆದದ್ದೆಲ್ಲ ಮೈಸೂರಿನಲ್ಲಿ. ತಂದೆ ವೀಣೆ ನುಡಿಸುತ್ತಿದ್ದರು. ಆದ್ದರಿಂದ ಮನೆಯಲ್ಲಿ ಸಹಜವಾಗಿಯೇ ಯಾವಾಗಲೂ ವೀಣೆಯ ನಾದ ತುಂಬಿಕೊಂಡಿರುತ್ತಿತ್ತು. ಅಲ್ಲಿ ಬೆಳೆದ ಬಾಲಕ ದೊರೆಸ್ವಾಮಿಗೆ ಶಾಸ್ತ್ರೀಯ ಸಂಗೀತದ ಬಗ್ಗೆ ವಿಚಿತ್ರವಾದ ಸೆಳೆತ. ತಂದೆ ನುಡಿಸುವುದನ್ನು ಕೇಳುತ್ತಿದ್ದ ಪುಟ್ಟ ಬಾಲಕ ಕೀರ್ತನೆಯ ತುಣುಕುಗಳನ್ನು ತನ್ನಷ್ಟಕ್ಕೆ ತಾನೇ ಹಾಡಿಕೊಳ್ಳುತ್ತಿದ್ದರು. ತಂದೆ ವೆಂಕಟೇಶ ಅಯ್ಯಂಗಾರ್ ಸ್ವಂತ ಪರಿಶ್ರಮದಿಂದ ಕೊಳಲನ್ನೂ ಕಲಿತಿದ್ದರು. ಆನಂತರ ಪರಿಚಯಸ್ಥರಿಂದ ಆಸ್ಥಾನ ವಿದ್ವಾಂಸರಾಗಿ ಅರಮನೆಗೆ ಸೇರಿದರು. ಸಂಗೀತದಲ್ಲಿ ಅತ್ಯುತ್ತಮ ಅಭಿರುಚಿಯನ್ನು ಹೊಂದಿದ್ದ ನಾಲ್ವಡಿಯವರಿಗೆ ತಮ್ಮ ಕೊಳಲು ವಾದನವನ್ನು ಇನ್ನಷ್ಟು ಸುಧಾರಿಸಿಕೊಳ್ಳಬೇಕೆಂದು ಅನ್ನಿಸಿದಾಗ ಅವರಿಗೆ ಕಲಿಸುವ ಅವಕಾಶ ಶ್ರೀಯುತ ವೆಂಕಟೇಶ ಅಯ್ಯಂಗಾರ್ ಅವರಿಗೇ ದೊರೆಯಿತು. ಅರಮನೆಯಲ್ಲಿ ಅವರ ಸ್ಥಾನಮಾನಗಳು ಬೆಳೆದವು. ಏಳೆಂಟು ವರ್ಷದವರಿದ್ದಾಗಲೇ ದೊರೆಸ್ವಾಮಿಗೆ ಸಂಗೀತ ಪಾಠ ಪ್ರಾರಂಭವಾಯಿತು. ತಂದೆಯೇ ಮೊದಲ ಗುರು. ಇವರು ವೀಣೆಯ ಮುಂದೆ ಕುಳಿತರೆ ಇವರ ಪ್ರಾಯದ ಇತರೆ ಮಕ್ಕಳು ಹೊರಗೆ ಆಡಿಕೊಳ್ಳುತ್ತಿದ್ದರು. ಬೆಳಗ್ಗೆ ಎಂಟು ಗಂಟೆಗೆ ಪಾಠ ಪ್ರಾರಂಭವಾದರೆ ಹತ್ತು ಹತ್ತೂವರೆ ಗಂಟೆಯವರೆಗೆ ನಡೆಯುತ್ತಿತ್ತು. ಮತ್ತೆ ಶಾಲೆಗೆ ಓಟ.
ತಂದೆಯ ಗುರುಗಳಾಗಿದ್ದ ವೆಂಕಟಗಿರಿಯಪ್ಪನವರು ಬಹಳ ಬೇಗ ಬಾಲಕ ದೊರೆಸ್ವಾಮಿಯವರಿಗೂ ವಾದ್ಯ ಸಂಗೀತದ ಪಾಠ ಪ್ರಾರಂಭಿಸಿದರು. ಹದಿಮೂರು ಹದಿನಾಲ್ಕು ವರ್ಷ ಆಗುವಾಗ ದೊರೆಸ್ವಾಮಿ ಅವರಲ್ಲಿ ವೀಣೆಯ ಕುರಿತು ಒಂದು ಬಗೆಯ ವ್ಯಾಮೋಹ ಕಂಡುಬಂತು. ಅದು ಸದಾ ತನ್ನ ಜೊತೆಯಾಗಿರಬೇಕು ಎನ್ನುವ ಹಂಬಲ. ಇದೇ ಸಂದರ್ಭದಲ್ಲಿ ಅರಮನೆಯ ವಿದ್ವಾಂಸರ ವಾದ್ಯಗೋಷ್ಠಿಗೆ ವೀಣೆಯ ಕಲಾವಿದನಾಗಿ ನೇಮಕಗೊಂಡರು ದೊರೆಸ್ವಾಮಿ ಅಯ್ಯಂಗಾರ್. ಹದಿನಾಲ್ಕು ವರ್ಷದ ಒಬ್ಬ ಪುಟ್ಟ ಬಾಲಕ ಆ ಹುದ್ದೆಗೆ ನೇಮಕವಾದದ್ದು ಅದೇ ಮೊದಲು. ಪ್ರತಿದಿನ ಐದಾರು ಗಂಟೆ ವೀಣೆಯ ಅಭ್ಯಾಸ ನಡೆಯುತ್ತಿತ್ತು. ಗುರು ವೆಂಕಟಗಿರಿಯಪ್ಪನವರು, ದೊರೆಸ್ವಾಮಿ, ನೀನು ಹುಟ್ಟಿರೋದೇ ವೀಣೆಗೆ ಕಣೋ, ಅದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಡು ಸಾಕು, ಮಿಕ್ಕ ಯಾವುದೇ ವಿಷಯ ತಲೆಗೆ ಹಾಕುಬೇಡ ಎನ್ನುತ್ತಿದ್ದರಂತೆ. ಗುರುಗಳ ಈ ಮಾತಿಗೆ ತಕ್ಕಂತೆ ದೊರೆಸ್ವಾಮಿ ಅಯ್ಯಂಗಾರ್ ಅವರಿಗೆ ಓದಿನಲ್ಲಿ, ಅಧ್ಯಯನದಲ್ಲಿ ಎಂದಿಗೂ ಆಸಕ್ತಿ ಇಲ್ಲದೆ ಅವರು ತಮ್ಮ ಸ್ನೇಹಿತ ಆರ್ ಕೆ ನಾರಾಯಣ್ ಅವರ ಸಹಾಯದಿಂದ ಮೈಸೂರಿನ ಮಹಾರಾಜ ಕಾಲೇಜಿನಿಂದ ಕಲಾ ಪದವಿಯನ್ನು ಗಳಿಸುವಲ್ಲಿ ಯಶಸ್ವಿಯಾದರು. ಸಾಧನೆ. ಚಿಕ್ಕ ವಯಸ್ಸಿಗೆ ದೊರೆಸ್ವಾಮಿ ಅಯ್ಯಂಗಾರವರು ವೀಣಾ ಪ್ರವೀಣರಾಗಿದ್ದು, ಮಹಾರಾಜರೆದುರು ವೀಣೆ ನುಡಿಸಿ ಐವತ್ತು ಬೆಳ್ಳಿ ರೂಪಾಯಿಗಳ ಬಹುಮಾನ ಪಡೆದಿದ್ದರು. ಇವರು ವೀಣೆ ಮತ್ತು ಕೊಳಲು ಎರಡರಲ್ಲೂ ಪರಿಣತಿ ಹೊಂದಿದ್ದರು ಎಂಬುದು ವಿಶೇಷ. ವೀಣೆ ವಾದ್ಯಗಳ ರಾಣಿ ಎನ್ನುವುದು ದೊರೆಸ್ವಾಮಿ ಅಯ್ಯಂಗಾರವರ ಅಭಿಪ್ರಾಯ. ಅದರ ಸ್ವರಗಳಲ್ಲಿ ಪರಿಶುದ್ಧತೆ, ಶ್ರೀಮಂತಿಕೆ ಮತ್ತು ವೈಭವಗಳಿವೆ ಎನ್ನುವ ಅವರು ಮಾನವ ಸ್ವರದ ಎಲ್ಲಾ ಸೂಕ್ಷ್ಮಗಳನ್ನು ಅದರಲ್ಲಿ ಮೂಡಿಸುತ್ತಿದ್ದರು. ಹದಿನಾರು ವರ್ಷಕ್ಕೆ ಅವರು ಮೈಸೂರಿನ ಆಸ್ಥಾನ್ ವಿದ್ವಾನ್ ಆದರು. ಪ್ರಸಿದ್ಧ ಪಿಟೀಲು ವಾದಕ ಚೌಡಯ್ಯ ತಮ್ಮ ಸೋಲೋ ಕಚೇರಿಗಳಿಗೆ ಯುವಕ ದೊರೆಸ್ವಾಮಿಯನ್ನು ಜೊತೆಗೆ ಸೇರಿಸಿಕೊಳ್ಳುತ್ತಿದ್ದರು. ದೊರೆಸ್ವಾಮಿ ಅಯ್ಯಂಗಾರ್ ಆಕಾಶವಾಣಿಯಲ್ಲಿ ಕಾರ್ಯನಿರ್ವಾಹಕರಾಗಿ ಇಪ್ಪತ್ತೊಂದು ವರ್ಷಗಳ ಕಾಲ ಆಕಾಶವಾಣಿಯಲ್ಲಿ ದುಡಿದು ರೇಡಿಯೋದಲ್ಲಿ ಸಂಗೀತ ಕಾರ್ಯಕ್ರಮಗಳಿಗೆ ಜನಪ್ರಿಯತೆ ತರುವಲ್ಲಿ ಅಪಾರವಾಗಿ ಶ್ರಮಿಸಿದವರು. ಹಲವಾರು ಉತ್ತಮ ಸಾಹಿತ್ಯಗಳಿಗೆ, ವಾದ್ಯಗೋಷ್ಠಿಗಳಿಗೆ ಮತ್ತು ಸಂಗೀತ ವೈವಿಧ್ಯಗಳಿಗೆ ಸಂಗೀತ ಸಂಯೋಜಕರಾಗಿ ದೊರೆಸ್ವಾಮಿ ಅಯ್ಯಂಗಾರವರು ಮಹತ್ವದ ಕಾರ್ಯ ನಿರ್ವಹಿಸಿದರು. ಅವರ ಈ ಶ್ರದ್ಧೆಯ ದುಡಿತದಿಂದ ಹಲವಾರು ಸಂಗೀತ ಪ್ರತಿಭೆಗಳು ಬೆಳಕಿಗೆ ಬರುವಂತಾಯಿತು.
ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಅವರು ತಮ್ಮ ಸಂಗೀತ ಜೀವನದಲ್ಲಿ ವೈಯಕ್ತಿಕವಾಗಿ ಕಾರ್ಯಕ್ರಮಗಳನ್ನು ನೀಡುವುದರ ಜೊತೆ ಜೊತೆಗೆ ಪಿಟೀಲು ಚೌಡಯ್ಯ, ಲಾಲ್ಗುಡಿ ಜಯರಾಮನ್ ಮೊದಲಾದ ಸಂಗೀತಗಾರರ ಜೊತೆಯಲ್ಲಿ ವಾದ್ಯ ಕಚೇರಿಗಳಲ್ಲಿ ಭಾಗವಹಿಸಿದ್ದರು. ಭಾರತದಲ್ಲಷ್ಟೇ ಅಲ್ಲದೆ ವಿದೇಶಗಳಲ್ಲೂ ಕಚೇರಿ ನೀಡಿ ಪ್ರಸಿದ್ಧರಾದ ಇವರು ಹಿಂದೂಸ್ಥಾನಿ ಸಂಗೀತದ ದಿಗ್ಗಜರಾದ ಉಸ್ತಾದ್ ಅಲಿ ಅಕ್ಬರ್ ಖಾನ್ ಅವರೊಂದಿಗೆ ಹಲವಾರು ಬಾರಿ ಜುಗಲ್ಬಂದಿ ಕಾರ್ಯಕ್ರಮಗಳನ್ನು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಸಂಗೀತೋತ್ಸವಗಳಲ್ಲಿ ನೀಡಿದ್ದಾರೆ. ಸುಬ್ಬಾಶಾಸ್ತ್ರಿ ಚಲನಚಿತ್ರಕ್ಕೆ ದೊರೆಸ್ವಾಮಿ ಅಯ್ಯಂಗಾರ್ ಅವರು ನೀಡಿದ ಸಂಗೀತ ಸಂಯೋಜನೆಯನ್ನು ಕನ್ನಡದ ಸಿನಿಮಾ ಪ್ರೇಕ್ಷಕರು ಎಂದಿಗೂ ಮರೆಯುವಂತಿಲ್ಲ. ಡಾಕ್ಟರ್ ಎ ಎನ್ ಮೂರ್ತಿರಾಯರ ಆಷಾಢಭೂತಿ ನಾಟಕವನ್ನು ಆಧರಿಸಿ ಎಂವಿ ಕೃಷ್ಣಸ್ವಾಮಿ ಅವರು ನಿರ್ದೇಶಿಸಿದ ಈ ಚಿತ್ರಕ್ಕೆ ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಅವರು ಬಾಲಮುರಳಿ ಕೃಷ್ಣ, ಶ್ರೀರಂಗಂ ಗೋಪಾಲರತ್ನಂ ಅಂತಹ ಶ್ರೇಷ್ಠ ಗಾಯಕರನ್ನು ಬಳಸಿಕೊಂಡು ಸಂಯೋಜಿಸಿದ ಹಾಡುಗಳು Kannada ಚಿತ್ರರಂಗದ ಅತ್ಯುತ್ಕೃಷ್ಟ ಚಲನಚಿತ್ರ ಗೀತೆಗಳ ಸಾಲಿನಲ್ಲಿ ನಿರಂತರವಾಗಿ ವಿರಾಜಿಸುವಂಥದ್ದು. ಇನ್ನು ಡಿವಿಜಿಯವರ ಅಂತಃಪುರ ಗೀತೆ ಮುಂತಾದ ಅನೇಕ ಕವಿಗಳ ಕೃತಿಗಳಿಗೆ ಸಂಗೀತ ನೀಡಿದ್ದಾರೆ. ಅವರು ಪೂತಿ ನರಸಿಂಹಾಚಾರ್ ಅವರ ಹನ್ನೆರಡು ಸಂಗೀತ ಒಪೆರಾಗಳಿಗೆ ಸಂಗೀತ ಸಂಯೋಜಿಸಿದ್ದಾರೆ. ಕವಿ ಪುತಿನ ಅವರ ಆತ್ಮೀಯರಾಗಿದ್ದ ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಅವರು ಕರ್ನಾಟಕ ಸರ್ಕಾರವು ಪುತಿನ ಅವರ ಹೆಸರಿನಲ್ಲಿ ಸ್ಥಾಪಿಸಿದ್ದ ಟ್ರಸ್ಟ್ನ ಅಧ್ಯಕ್ಷರೂ ಆಗಿದ್ದರು. ದೊರೆಸ್ವಾಮಿ ಅಯ್ಯಂಗಾರ್ ಅವರು ಅತ್ಯುತ್ತಮ ಬರಹಗಾರರೂ ಆಗಿದ್ದರು ಎಂಬುದು ಮತ್ತೊಂದು ವಿಶೇಷ. ವೀಣೆಯ ನೆರಳಿನಲ್ಲಿ ಎಂಬುದು ಇವರು ರಚಿಸಿದ ಪ್ರಸಿದ್ಧ ಕೃತಿ. ದೊರೆಸ್ವಾಮಿ ಅಯ್ಯಂಗಾರ್ ಅವರ ಲಲಿತ ಬರಹಗಳು ನಾಡಿನಾದ್ಯಂತ ಮೆಚ್ಚುಗೆಯನ್ನು ಗಳಿಸಿದ್ದವು. ಪ್ರಶಸ್ತಿಗಳು: ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ದೊರೆಸ್ವಾಮಿ ಅಯ್ಯಂಗಾರ್ ಅವರಿಗೆ ಲಭಿಸಿದೆ. ಇನ್ನು ಅದೇ ವರ್ಷ ಕರ್ನಾಟಕ ನೃತ್ಯ ಅಕಾಡೆಮಿ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಪ್ಪತ್ತೈದರ ವರ್ಷದಲ್ಲಿ ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಮೈಸೂರು ವಿಶ್ವವಿದ್ಯಾಲಯವು ಇವರನ್ನು ಗೌರವಿಸಿತು. ಬೆಂಗಳೂರು ಗಾಯನ ಸಮಾಜದ ವತಿಯಿಂದ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಂಗೀತ ಕಲಾರತ್ನ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಪದ್ಮಭೂಷಣ.
ಮದ್ರಾಸ್ ಮ್ಯೂಸಿಕ್ ಅಕಾಡೆಮಿಯ ಸಂಗೀತ ಕಲಾನಿಧಿ ಪ್ರಶಸ್ತಿ, ಚೌಡಯ್ಯ ರಾಷ್ಟ್ರೀಯ ಸ್ಮಾರಕ ಪ್ರಶಸ್ತಿ, ಹಾಫಿಜ್ ಅಲಿ ಖಾನ್ ಪ್ರಶಸ್ತಿ ಹಾಗೂ ಇಂಡಿಯನ್ ಫೈನ್ ಆರ್ಟ್ಸ್ ಸೊಸೈಟಿಯ ಸಂಗೀತ ಕಲಾ ಶಿಖಾಮಣಿ ಪ್ರಶಸ್ತಿಗಳು ದೊರೆಸ್ವಾಮಿ ಅಯ್ಯಂಗಾರ್ರನ್ನು ಅರಸಿಕೊಂಡು ಬಂದ ಪ್ರಮುಖ ಪ್ರಶಸ್ತಿಗಳಾಗಿವೆ. ದೊರೆಸ್ವಾಮಿ ಅಯ್ಯಂಗಾರ್ ಇಷ್ಟೆಲ್ಲ ಸಾಧನೆ ಮಾಡಿದ್ದರೂ ಅತ್ಯಂತ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ತಮ್ಮ ಬೆಂಗಳೂರಿನ ಮಲ್ಲೇಶ್ವರದ ಮನೆಯಲ್ಲಿ ಜೀವನ ನಡೆಸಿದರು. ಸಾವಿರದ ಒಂಬೈನೂರ ತೊಂಬತ್ತೇಳರ ಅಕ್ಟೋಬರ್ನಲ್ಲಿ ಡಾಕ್ಟರ್ ದೊರೆಸ್ವಾಮಿ ಅಯ್ಯಂಗಾರ್ ಅವರು ಇಹಲೋಕ ತ್ಯಜಿಸಿದರು. ಅವರ ಹೆಸರಿನಲ್ಲಿ ಅಕಾಡೆಮಿಯನ್ನು ತೆರೆಯಲಾಗಿದ್ದು, ಮೈಸೂರು ಶೈಲಿಯ ವೀಣಾವಾದನವನ್ನು ಉಳಿಸಿ ಬೆಳೆಸುವ ಕೆಲಸ ಇಂದಿಗೂ ನಡೆಸಲಾಗುತ್ತಿದೆ. ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಅವರ ಪುತ್ರ ವಿದ್ವಾನ್ ಡಿ ಬಾಲಕೃಷ್ಣ ಅವರು ವೀಣಾವಾದನ ಪರಂಪರೆಯನ್ನು ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಬಂದಿದ್ದಾರೆ.